ನೋಡಿ ಪಿಂಕಿ
ವಿಡಿಯೋಗೋಸ್ಕರ ಜಡಿತಾಳು ಅಷ್ಟೇ ಅವಳು. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome back to my channel.
Satyabhama Satyabhama ಕೋಪವೇನೆ ನನ್ನಲ್ಲಿ.
So ನನ್ನ ಹಳೆ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ ಹಲ್ದಿ ಶಾಸ್ತ್ರದ್ದು. ಸೊ ಇವತ್ತು ಮದುವೆ ಸಾತ್ನೂರಲ್ಲಿ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಇಲ್ಲಿಗೆ ಬಂದಿದ್ದೀವಿ. ಸೊ ಇವತ್ತಿನ ಇವತ್ತು ಮದುವೆಯಲ್ಲಿ ಏನೇನಾಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ಸೊ ಬನ್ನಿ, ಸಿಂಪಲಾಗೆ ಒಂದು ಬ್ಲೂ ಆ್ಯಂಡ್ ಗ್ರೀನ್ ಕಲರ್ ಸ್ಯಾರಿನ ಹಾಕೊಂಡು ಈ ರೀತಿ ರೆಡಿಯಾಗಿದ್ದೀನಿ. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ದೀನ? ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಉಂಟಾ ಅಡ್ಡ
ನೀನು ಹಿಂಗೆ ಹೋಯ್ತಾ ಇರೋದೆ.
ಹೋಗು ಹೋಗು.
ಬಂದವರಲ್ಲಿ ಇಲ್ಲಾರು ಏ ರೂಪಾಯಿ ಮಾಡಗರೆ ಇನ್ಯಾಕೆ?
ಏನು
ಹಂಗೆ ಹಂಗ್ ಮಡ್ಗು ಹಂಗೆ ಬಿಡು.
ಅಲ್ಲೇ ಮಡಗ್ರಿ, ಮಡಗೆ ಮಡಗೆ ಅಲ್ಲಿ ನೂರನೇ ಮಡಿ ಕೊಟ್ಟ ನಡಿ.
ಹ್ಮ್ ಮಡ್ಗೋ ಬಾ, ನೂರನೇ ಮಡ್ಗಿಸ್ತಾರ. ಗೌರಕ್ಕನ್ ಹೇಳ್ದ
ಅಲ್ಲಿ ಹೋಗಿ ಕಳಿವ್ರಿ ಇಲ್ವಲ್ಲ.
ನೀವು ಬಲ್ಗಲ್ ಮುಂದೆ ರಾಗಿ ಮೇಲೆ ಕಾಲ ಹಿಂಗ್ ಮಡಿಕ ಬಾ.
ನೀನು ರಾಗಿ ಮೇಲೆ ಮಡಿಕ ಬಾ, ನೀ ದಾಟ್ಬೇಡ. ಅವಳು ರಾಗಿ ಮೇಲೆ
ಇರುಮು ಬಂದೆ ಬಿಟ್ಲು.
ಎತ್ಕೊಟ್ಬಿಡು ಇದು ಮೀನಮ್ಮ.
ಮನೆಯಿಂದ ಹೊರಡ್ತಾ ಇದೀವಿ ನೋಡಿ. ನಮ್ಮಕ್ಕ ಕಳಶ ಎತ್ಕೊಂಡಿದ್ದಾರೆ.
ಸುತ್ತ ಅನ್ಸುತ್ತೆ ಹೋಗ್ಬಿಡು.
ಹೋಗು ಕಾರ್ ಸುತ್ತ ಬಾ.
ಹೇಳಿ ದೇವ್ ಥರ ಕಾಣಿಸ್ತಾ ಇದ್ದೀರಿ. ಬೆಳಕೆ ಆಗೋಯ್ತು ಅಮ್ಮು. ಕೈ ಮುಕ್ಕೋ.
ಸೊ ನಾನು ಹಿಂಗೆ ರೆಡಿ ಆಗಿದ್ದೀನಿ ಇವಾಗ ನೋಡಿ. ಇಲ್ಲಿ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಹತ್ರ ಇದ್ದೀವಿ ಸಾತ್ನೂರಲ್ಲಿ. ಸೊ ನಮ್ಮ ಜೊತೆ ಸಂಧ್ಯಾ ಮತ್ತೆ ನಮ್ಮ ಅಕ್ಕನೂ ಇದ್ದಾರೆ. ಆಯ್ ಮಾಡ್ರೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ನೋಡಿ. ಹೆಣ್ ಕರ್ಕೊಬರಕ್ಕೆ ಇಲ್ಲಿ ತಟ್ಟೆ ಸಾಮಾನೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಸೊ ದೇವಸ್ಥಾನಕ್ಕೆ ಇನ್ನೂ ಏನೂ ರೆಡಿ ಮಾಡಿಲ್ಲ, ಇವಾಗ ರೆಡಿ ಮಾಡ್ತಾರೆ. ಇವಾಗ ತಾನೇ ಬಾಗ್ಲು ಓಪನ್ ಮಾಡಿದ್ರು. ಸೊ ಇನ್ನ ಏನೂ ಕೂಡ ರೆಡಿ ಮಾಡಿಲ್ಲ, ಇವಾಗೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಇನ್ನಿಲ್ಲಿ ಹುಡುಗಿ ಹುಡುಗಿ ಫ್ರೆಂಡ್ಸ್ ಎಲ್ಲ ಫುಲ್ಲು ಫೋಟೋದಲ್ಲಿ ಬ್ಯುಸಿ.
ಒಳಗಡೆ ಇದ್ದಾರೆ.
ಇವಾಗ ತೆಗಿತಾವ್ರೆ. ಎತ್ಕೊಳ್ಳಿ ಒಳಗಡೆ ಬೇಕಾದ್ರೆ ಸಾಕು.
ಎಲ್ಲ ಒಳಗೆ
ಕುತ್ಕೊಂಡು ಅಲ್ಲಿ ಒಳಗಡೆ ರೆಡಿ ಮಾಡ್ಕೋಬೇಕು. ತಗೋತಾ.
ಏ ಫೋಟೋ ಅಲ್ಲೇ ಕ್ಲಿಕ್ ಆಯ್ತಾರದು.
ಇವಕ್ಕೆ ಬತ್ತಿ ಗಿತ್ತಿ ಎತ್ತ ಹಾಕ್ರಿ.
ಏ ಬೇಡವಂತೆ ಹೋಗು.
ಹಿಡ್ಕೊ ಹಿಡ್ಕೊ.
ಹಾಕ್ರಿ.
ಅವ್ರೆ ಹಿಡ್ಕೋಬೇಕಂತ, ಅವ್ರೆ ಅವ್ರ ಕೈಲಿ ಇಕ್ಕಿ ಪೂಜೆ ಮಾಡ್ಬೇಕಂತ.
ಕರೆಕ್ಟಾಗಿ ಬುಧವಾರ.
ಅಕ್ಕನ ಹೋಗಿದ್ದು.
ಹಾ ಇರ್ಲಿ ಹಾಕಿ.
ಬಿಗ್ಯ ಕಚ್ಕೊ ಬಾಳೆಣ್ಣ.
ಪೂಜೆ ಮಾಡ್ಬೇಕಾ? ಪೂಜೆ ಮಾಡ್ಬೇಕಾ? ಮಾಡು ಮಾಡು, ಒಣಮುರಿ ಕಾಯಿ ಹೊಡೆದಮ್ಮ ಮಾಡ್ರಿ.
ಹಾ ಮಾಡು ಮಾಡು. ಐದು ಜನ ಮಾಡ್ರಕ್ಕ.
ಯಾರು ತಗೋಲ್ಲ, ಅದೆಲ್ಲ ಅಲ್ಲೇ ಅವ್ರು ಕೊಟ್ಟಿರ್ಬೇಕು.
ಅಕ್ಕ ಇಬ್ರು ಆಯ್ತಾ? ಈಗ ಇಬ್ರು ಮೂರ್ ಜನ ಇಟ್ಕೊ ಮಾಡಿ ಒಟ್ಟಿಗೆ. ಮೂರ್ ಜನ ನೀವು ಮಾಡಿ ನೀವು ಮಾಡಿ ಹಿಡ್ಕೊ ಮಾಡಿ.
ಆನ್ ಮಾಡಿದ್ಯೇನಾ?
ಬೇಗ ಬೇಗ ಮಾಡ್ಬೇಕು, ಟೈಮ್ ಇರಲ್ಲ. ಹಂಗೆ ಮಾಡ್ಬಿಟ್ಟು ಇಟ್ಕೊಂಡ್ ಸ್ವಲ್ಪ ಹಂಗೆ ಹಾಕಿ.
ನೀವ್ ಹಿಡ್ಕೊಳೋದು ಹೋಗಿ ಮೊಬೈಲ್ ಕೊಟ್ಬಿಟ್ಟು ಹಿಡ್ಕೊಳೋದು. ಅಕ್ಕ ಮೊಬೈಲ್ ಇಸ್ಕೊಳ್ಳಿ, ಅದು ಇಟ್ಕೊಣ ಮೊಬೈಲ್ ಹಿಡ್ಕೊಣ,
ಹಿಡ್ಕಣ ಮೊಬೈಲ್ ಹಂಗೆ ಹಿಡ್ಕಣ. ಕೈ ಮುಗಿಬೇಕು, ಸಣ್ಣ ಮಾಡ್ಕೊ ಮತ್ತೆ.
ಸಣ್ಣ ಮಾಡ್ಕ ಎತ್ಕೊಣ. ಹಂಗ ವಿಡಿಯೋ ಮಾಡ್ತೀನಿ. ಹಂಗೆ ಬಲ್ಚರ್ ತಿರ್ಗೋಣ, ಬಲ್ಚರ್ ತಿರ್ಗೋಣ. ಬಾಯಿಗೆ ಬಾಳೆ ಇರ್ಲಿ ಬಿಡಕ್ಕ ಓಲೆ.
ಹೋಲಿ ಮಾಡವ.
ಹಂಗೆ.
ಮುಂದೆ ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ, ಸೈಡ್ ಬಂದ್ಬಿಡಿ.
ನೀರ
ಇಡಿ, ಕೆಳಕ್ಕೆ ಇಡಿ, ಏನು ಆಗಲ್ಲ. ಕಷ್ಟ ಬೇಕಾದ್ರೆ ಇರ್ಲಿ.
ಇರಿ ಮಡಗು ಎತ್ತಿಡ್ಕೊ ಎತ್ತಿಡ್ಕೊಳ್ಳಿ. ಓಕೆ ಆಗ್ಲಿ.
ಅಲ್ಲ, ಇಷ್ಟು ವರ್ಷ ಆಯ್ತು ಅವರು ಈಗೆಲ್ಲ
ನಿಜ.
ಇರ್ಲಿ,
ಹಂಗಿಲ್ಲ ಈಗೆಲ್ಲ.
ಇದೇ ಬರ್ಬೇಕು.
ಆ ಫ್ಲೂಟ್ ಮ್ಯೂಸಿಕ್ ಯಾವ್ದು?
ಎಷ್ಟಾರ ಹೊಡೀರಿ ಅವನವನು.
ಸ್ವಲ್ಪ ಗೋಪಾಲ ನೋಡು, ಚೈನ್ಗೆ ನಾಕನ್ ಹೆಂಗ್ ಮಿಂಚ್ತಾ ಇದ್ದಾನು.
ಏ ಫುಲ್ ಮಿಂಚಿಂಗು.
ವಿಡಿಯೋ ಮಾಡು, ವಿಡಿಯೋ ಮಾಡು ಒಂದು. ಇವ ಇದು ನೋಡು ಇನ್ನ.
ಇಲ್ಲಿ ನೋಡೆ ಅವಳ ನಮ್ ಏ ಶ್ವೇತಾ.
ಏ ಆ ಕಡೆ
ಬೆಳಗ್ಗೆಲೆ ಅವ್ರೆಲ್ಲ ಬಂದ್ರಲ್ಲ, ಅವ್ವ ಮತ್ತೆ ಅವ್ರ ಜೊತೆ ಬಂದಿರುತ್ತೆ.
ರೆಡಿನೇ ಆಗಿರ್ಲಿಲ್ಲ ಅವು ಕಾರಲ್ಲಿ ಬರ್ತಾವಳೆ.
ಹಾ.
ಯಾಕೆ ಅಂದಿ ಶಿವನ್ ಗಾಡಿಲ ಬರ್ತೀನಿ, ಇಲ್ಲ ಬರ್ತೀನಿ.
ಹಾ, ಶಿವ ಅವನಲ್ಲ. ನಮ್ಮ ಅಕ್ಕ ಎಷ್ಟು ಸಣ್ಣಕ್ಕವಳೆ ನೋಡ್ರಿ, ಇವಳು ಕುಂಬಳಕಾಯಿ ಇದ್ದಂಗ ಅವಳೆ. ಹೋಗಿ ಅವಳ ತೊಡೆ ಮೇಲೆ ಕುಂತವಳೆ. ಅವಳಗ್ ಸ್ವಲ್ಪನೂ ಮನ್ಸತ್ವ ಅನ್ನೋದ್ ಬೇಡ್ವಾ? ಆ ಏಯ್ ಇಲ್ಲಿ ಬಾಯ್ ಮಾಡ.
ಇಲ್ಲಿ ಮುದ್ದು ಬಾಯ್.
ಏನು ವಿವಾಹನ್ ವಿಹಾನ್ ಇಲ್ಲಿ ಬಾಯ್.
ವಿಹಾನ್. ಇಲ್ಲಿ ಬಾಯ್.
ಓ ಅದನ್ ಮಾತಾಡ್ಸೋನ್ ಲೆಕ್ಕಾಕು. ಏನಪ್ಪ ಅಂಬ ಅಲ್ಲಿ ಮಾತಾಡ್ಸೋನು ಸಿಮ್ನ. ಏನು ಏನೇ ಡೀಪಾಗಿ ಡಿಸ್ಕಸ್ ಅಲ್ಲಿ ಮಾಡ್ತಾ ಇದ್ದೀರಲ್ಲ.
ಏಯ್, ಅವ್ರು ಎತ್ಕೊಂಬಂದ್ ಕೊಟ್ರೆ ಬಕೆಟ್ ಆಯ್ತಾ?
ಬತ್ತಾಳ ನೋಡಿ, ಭಾನುವಾರ ತಿಂಡಿನೇ ಬೇಕು ಹೇಳಕ್ಕೆ.
ಏಯ್, ಇವ್ರ ಹತ್ರ ಈ ಸಾಮಾನ್ ಇಸ್ಕೊ ಬಂದ್ರ ಪೆಟ್ರೋಲ್ ಬಂಕ್ ಹತ್ರ.
ಇನ್ನು ಮದ್ವೆ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಎದ್ದು ಬಜ್ಜಿ ಮಾಡೋಣ ಅಂತೇಳಿ ಕಲ್ಸ್ಕೊಳ್ತಾ ಇದ್ದೀನಿ. ಸೊ ಇನ್ನು ಬಜ್ಜಿ ಎಲ್ಲ ಮಾಡಿ ಮದ್ವೆದೇ ಸಾಂಬಾರೆಲ್ಲ ಐತೆ, ಇನ್ನು ಬಜ್ಜಿಗೊಂದು ರೆಡಿ ಮಾಡ್ಬೇಕಷ್ಟೇ. ಸೊ ಇನ್ನು ಬಜ್ಜಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಳು ಇವತ್ತು ಮದ್ವೆ ಮುಗಿಸ್ಕೊಂಡು ಬಂದು ಗುಂಡಾಪುರಕ್ಕೆ ಬಂದಿದ್ದೀವಿ, ಯಾಕಂದ್ರೆ ಕಜಾಯಿ ಬುತ್ತಿಗೆಲ್ಲ ತಿಂಡಿ ರೆಡಿ ಮಾಡ್ಬೇಕು ಅಂತ. ಹಂಗ್ ತೋರ್ಸು ಅಲ್ಲಿ ನೋಡಿ ನಮ್ಮ ಅಕ್ಕ ಅಲ್ಲಿ ಏನೇ ಮಾಡ್ತಿದ್ದಿ,
ಕರ್ಜಿಕಾಯಿ ಕರ್ಜಿ ಕರ್ಜಿಕಾಯಿ ಹಿಟ್ಟು ಕಲಿಸ್ತಾ
ಏನ್ ಮಾಡ್ತಿದ್ದಿ ಕದಿ
ಅಮ್ಮ ಫೋನ್ ಮಾಡವಳು, ಯಾವ ಮಾಡಿದ್ದು?
ಇಲ್ಲಿ ಕುಮ್ಮಿ
ಏನ್ ಮಾಡ್ತಾ ಇದೀಯ ಕುಮುದ? ಕಾಯಿ ತುರಿತೀನಿ.
ನಾಷ್ಟ ಆಯ್ತಾ, ಊಟ ಮಾಡ್ದವ ಅಂತ.
ಕೊಬ್ಬರಿ ತುರಿತಾವಳೆ. ನಾನು ಅಬಿಗೆ ರೆಡಿ ಮಾಡ್ತಾ ಇದ್ದೀನಿ. ಅಬಿಗೇನೆ ಆನ್ಯುವಲ್ ಡೇನಾ? ಆನ್ಯುವಲ್ ಡೇ ಐತೆ, ಸೊ ಸೆಂಡ್ ಆಫ್ ಅಂತೆ. ಸೊ ಅದಕ್ಕೆ ಅಬಿಗೆ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ನಾವು ಹೋಗಿ ಹೋಗಿ ಬೇಗ ಎಲ್ಲ ರೆಡಿ ಮಾಡ್ಕೋಬೇಕು. ಸೊ ಟಿಫನ್ಗೆ ಚಿತ್ರಾನ್ನ ಏನ ಚಿತ್ರಾನ್ನ ಟಿಫನ್ಗೆ. ಸೊ ಟಿಫನ್ ತಿನ್ಕೊಂಡು ಇನ್ನೆಲ್ಲ ಕಜ್ಜಾಯ ಬುತ್ತಿಗೆಲ್ಲ ತಿಂಡಿ ರೆಡಿ ಮಾಡ್ಕೋಬೇಕು. ಸೊ ಬನ್ನಿ, ಇವತ್ತೆಲ್ಲ ಏನೇನಾಗುತ್ತೆ ಅಂತ ಅಪ್ಡೇಟ್ ಮಾಡ್ತೀನಿ. ಟಿಫನ್ಗೆ ಇಲ್ಲಿ ಚಿತ್ರಾನ್ನ ಮತ್ತು ರೈಸ್, ಚಿತ್ರಾನ್ನ, ಬಜ್ಜಿ, ಅಬ್ಬಬ್ಬಬ್ಬ.
ಮತ್ತೆ ದಿನ ಹಿಂಗ್ ಮಾಡಿಕಂದ್ರೆ ಯಾರು ಐತೆ ನಾನು ಇದು ಮಾಡಲ್ರು.
ಹ್ಞೂ
ಅದೇ ಕೈ ಬೇಡ ತೊಳೆ.
ಬೇರೆ ನೀರ್ ತೊಳ್ಕೋಗವ.
ಏ ಎಲ್ಲೇ ಎಲ್ಲೇ
ಅಲ್ಲೋ ತಗವ.
ಬಂದಮ್ಮಿ ಬೆಲ್ಲ ಕಚ್ವ ಅಂತ ಫೋನ್ ನೋಡ್ಕೊ ಕೂತವಳೆ.
ಏ ಫೋನ್ ಬತ್ತ.
ತಿನ್ಲು ಒಂದು ತಟ್ಟೆ ತುಂಬ ಅನ್ನನ.
ಏ ಹೀಗೆ ಹಾಕ್ತಾಳ ಅವಳು.
ಕಜ್ಜಾಯಕ್ಕೆ ಇವಾಗ ಬೆಲ್ಲ ಕಚ್ಕೋತಾ ಇದ್ದೀವಿ. ಇಲ್ಲಿ ಅಕ್ಕಿ ಎಲ್ಲ ನೆನೆ ಹಾಕಿದ್ದಾರೆ. ಸೊ ಇದನ್ನ ಮಿಲ್ ಮಾಡಿಸ್ಕೊ ಬರ್ಬೇಕು. ಅಷ್ಟೊತ್ತಿಗೆ ಕಜ್ಜಾಯಕ್ಕೆ ಬೆಲ್ಲ ಕಚ್ಕೊಳ್ತಾ ಇದ್ದೀವಿ.
ಅವೆಲ್ಲ ನಮ್
ಕಜ್ಜಾಯ ಬಡ್ಸ್ಕೊಬರಕ್ ಹೋಯ್ತಾ ಇದೀವಿ ಇವಾಗ. ಕಾಣಿಸ್ತಾ ನಿನ್ ಪ್ಯಾಂಟಲ್ಲಿ ಎಂತ ಇಲ್ಲ ಕಣ್ಣಡಿ. ಓ ರಯ್ಯ ರಯ್ಯ ರಯ್ಯ, ಅಲ್ಲೆಲ್ಲ ರಯ್ಯ ಎತ್ತಾಕ್ಲೆ. ಪಾಪ ಎತ್ಕೋಯ್ತು. ನೀನ್ ಎತ್ಕೊ ಇವಾಗ ಅವಳನ್ನ. ಆ ಬಣ್ಣ ಎತ್ಕೋತದ ಕಣೆ. ಎತ್ಕೊಬಿಟ್ಲು ಬಿಡೆ. ನಡಿಯ ಅಲ್ಲಿ ಗಂಟ. ಓ ಏನ್ ಸಲೀಸಾಗಿ ಎತ್ಕೊಬತ್ತಾವಳೆ. ಶಕ್ತಿಮಾನ್, ನಮ್ಮ ಅಕ್ಕ ಶಕ್ತಿಮಾನ್.
ಕಜ್ಜಾಯಕ್ಕೆ ಹಸಿಟ್ಟನ್ನ ಮಿಲ್ ಮಾಡಿಸ್ಕೊಂಡು ಬಂದು ಕೊಟ್ವಿ ನೋಡಿ. ಇಲ್ಲಿ ನಾವು ಕೆತ್ತಿದಂಥ ಬೆಲ್ಲ ಮತ್ತು ಏಲಕ್ಕಿ ಪುಡಿ ಎಲ್ಲನೂ ಕೂಡ ಹಾಕೊಂಡು ಹಾಗೆಯೇ ಮಿಲ್ ಮಾಡಿಸ್ಕೊಂಡಿರೋ ಹಸಿಟ್ಟನ್ನೆಲ್ಲ ಹಾಕೊಂಡು ಕ್ಲೀನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ.
ಫಸ್ಟ್ ಕಜ್ಜಾಯ ಮಾಡ್ಬೇಕು.
ಕಜ್ಜಾಯಕ್ಕೆ ಪಾಕನ ತಗೊಳ್ತಾ ಇದ್ದಾರೆ.
ಆ ಎಣ್ಣೆಲಿ
ಸೊ ಇನ್ನು ಕಜ್ಜಾಯದ ಪಾಕ ಎಲ್ಲ ತೆಗೆದ್ಮೇಲೆ ನಾವು ಕೂಡ ಕಜ್ಜಾಯ ಎಲ್ಲ ಬೇಯ್ಸಕ್ಕೆ ನಿಂತ್ಕೋಬೇಕು.
ಹ್ಮ್ ತಕೊಬರೋಗಿ ಹೇಳಕ್ ಸರಿ. ಯಾಕೀಗ ಪುಡಿ ಇಲ್ಲ ಅದೇ ನೋಡು, ರವೆ ಉಂಡೆ ಮಡಿಕ ಹಾಕು.
ತಿಂದಿರಾ? ಒಂದೇ ದಪ್ಪ ಹೋಗ್ಬಿಟ್ರು.
ಖಾಲಿನೇ ಆಯ್ತು.
ಸಾಕು ಸರಿ ಆಯ್ತದೆ. ಬಾ ಸರಿ ಬಾ, ಇಡಿ ಬಾ. ಏ ಬರ ಬಾ.
ಹೆಂಗೆ? ಓಹೋ, ಎರಡು ಕೈಲ ರುಬ್ಬಿಸು.
ಎಲ್ಲ ಇರಿ ಇವಕ್ಕೆ.
ನೋಡವ ಆರಾದ್ರು ಸರದ್ದೆ ಆರ್ಬೇಕು
ಬಿಡೆ.
ನಮ್ಮ ಹುಡುಗಿ ಅಂತವಳು ಕಜ್ಜಾಯ ಮಾಡ್ತಾವಳ ಅಂತ ಹಾಕು.
ಕಾತ್ಲೆ ಅವಳು ಮಕ್ಳೆ ಕಾಣಿಸತ್ತೆ.
ನೈಟಿ ಬಿಚ್ಚ ಹೋಗೋದು ಏನು
ಮಗ ಇರ್ಲಿ ಬಿಡು, ಹೆಂಗೋ ಎಣ್ಣೆ ಪಣ್ಣೆ ಆಯ್ತದ.
ನೋಡಿ ಪಿಂಕಿ
ವಿಡಿಯೋಗೋಸ್ಕರ ಜಡಿತಾಳ ಅಷ್ಟೇ ಅವಳು.
ಟೀ ಕುಡಿಯಕ್ ಚೆನ್ನಾಗಿದೆ, ಶುಂಠಿ ಟೀ ಏನೋ ಮಾಡೋರೆ.
ಗಟ್ಟಿ ಆಯ್ತಲ್ಲ.
ಏನವ ಚೇರ ತಕ್ ಮಡಗು ಎತ್ತಿ ಇಂತ ಮಡಗು.
ತತ್ಕೊಂಡವಳೆ, ಮೊಬೈಲ್ ಹಾಕೊಂಡವಳೆ.
ಜಾಸ್ತಿ ಐತವೆ.
ಇದೊಂದು ಆಗೊಂದು ಇರುವತ್ತೆ.
ಮತ್ತೆ
ಇದು ಪಿಂಕಿ ಮಾಡಿರೋದು, ಚೆನ್ನಾಗಿ ಮಾಡ್ಬಿಟ್ಟವಳೆ. ಇದು ನಮ್ಮ ಅಕ್ಕ, ನಾನೇ ಚೆನ್ನಾಗಿಲ್ಲ.
ಇವೆ
ಇನ್ನೇನ
ಕಜ ಇವೆ ಆರ್ಲಿ ಕಣೆ ಒಸಿ. ಅಲ್ಲಿ ಆರಿಸ್ತಾ ಆರ್ಸ್ಕ ಆರ್ಸ್ಕ ಹಾಕ್ತಾ ಇರೋದು.
ಎಲ್ಲಾರು
ಏನು ಇಟ್ಟು ಸಾರಾಕ್ರಿ ಒಂಚೂರು ಫ್ಯಾನ್ ಹಾಕಿ ಒಯ್ದಾಕ್ಬಿಟ್ಟು
ಅಲ್ಲ, ನೀನ್ ನೋಡು, ನಾವು ಹಿಂಗ್ ಕಟ್ಬೇಕಾದ್ರೆ
ಬಿಗಿ
ಹಿಂಗೆ ಮಾಡ್ತಾ ಇರೋದು.
ಹಿಂಗೆಲ್ಲ ಹೊಲ್ಸ್ಬಾರ್ದು.
ಎಲ್ಲಾರು ಅವ್ರ ಮಗ ತೋರಿಸಿ ಅವ್ರದ್ದು ಎತ್ಕೊಳ್ಬೇಕು.
ಹ್ಮ್ ಹ್ಮ್ ನೋಡು, ಕೊಡು ಕೊಡು.
ಎತ್ಕೊ ಎತ್ಕೊ.
ಇದೊಂದೇ ಲಾಯಕು
ಯಾರು?
ಏಯ್ ತಗೋ.
ನಾವು ಹಂಗೇನೆ.
ಎಣ್ಣೆ ಎಣ್ಣೆ ಹೊಡಿಯೋ ಬಾಂದಲ್ಲ ಕೊಡ್ಸ್ಲಾ.
ಏ.
ಮಗ ದಪ್ಪ
ದಪ್ಪು.
ಏ ಉಂಡೆ ದಪ್ಪೇನೆ. ಇಲ್ಲೇ ಇರ್ಲಿ. ಹಾಕ್ರೆ ಹಾಕ್ರಿ ಹಾಕ್ರಿ ತಗ. ಇರ್ಲಿ ಹಿಂಗೆ ಹಿಂಗೆ ಇರ್ಲಿ.
ಅತ್ತಾಗೆ ಹಾಕಾರ, ಇತ್ತಾಗೆ ಹಾಕಾರ.
ನೀನು ಇತ್ತಾಗ ಹಾಕ್ಬೇಡ, ಅತ್ತಾಗೆ ಹಾಕ್.
ಕಜ್ಜಾಯ ಎಲ್ಲ ಬೇಸಾಯಿತು. ಇನ್ನು ನೆಕ್ಸ್ಟ್ ಕರ್ಜಿಕಾಯಿ ಮಾಡೋಣ ಅಂತೇಳಿ ಇಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊಂಡು ಬೇಗ ಮಾಡ್ಕೊಳ್ಬೇಕು. ಯಪ್ಪ, ಮಾತಾಡೋಕ್ಕೆ ಬಿಡ್ತಾ ಇಲ್ಲ, ಎಷ್ಟು ಸೌಂಡ್ ಮಾಡ್ತಾವ್ರೆ ನೋಡ್ರಿ. ಕೆಲಸ ಮಾಡಿ ಅಂದರೆ ಬರೀ ಮಾತೇ ಆಯಿತು.
ಅಭಿ ನೋಡು, ಅಭಿ ಮಾತಾಡೋದು ನೋಡಿದ್ರೆ ನಗ ಬರ್ತದೆ.
ಕರ್ಜಿಕಾಯಿ ಹೊತ್ತು ಸಾಕಾಗಿರೋರ್ಗೆ ಜ್ಯೂಸ್ ಸಪ್ಲೈ. ಕುಡಿಯ ಪಿಂಕಿ, ಕಾಣಿಸ್ಲೇ ಇಲ್ಲ ಬಿಡು ಆಂಟಿ,
ಲವ್ವ ತೂ ಕಾಲು ಕೈಯೆಲ್ಲ.
ಹಾಯ್ ಫ್ರೆಂಡ್ಸ್, ಹಾಯ್.
ಬರೀ ಇದನ್ನೇ ಮಾಡು. ಹ್ಞೂ ಸಾಕಾಗವಳೆ ಒತ್ತಿ ಅಂತ ಅಂದ್ಬಿಟ್ಟು ಜ್ಯೂಸ್ ಕೊಟ್ಟು ಇವಾಗ ಬಂದ್ಲು ಎರಡು ಹೊತ್ತಾ.
ಲವ್ವಾ.
ಅಲ್ಲಿ ಕರ್ಜಿಕಾಯಿ ಮಾಡಿರೋ ತೆಗಿಲೇ ಇಲ್ಲ, ಯೋಚನೆ ಮಾಡಿದೆ.
ಯೂಟ್ಯೂಬ್ಗೆಲ್ಲ ನಮ್ಮನ್ನೆಲ್ಲ ಹಾಕೊಂಡು ಮಿಂಚಿಸೋತಾಗ ಹೇಳ್ತೀನಿ.
ಓ ನೀರಿದು ಚಿರೋಟಿ ಮತ್ತು ಕಜ್ಜಾಯ.
ಓಹೋ, ವಿಡಿಯೋ ಮಾಡ್ತಾ ಇದ್ದಾರೆ.
ಹ್ಞೂ ಏನು ಮಾಡಿದಿ? ಟೊಮೊಟೊ ಸಾರು, ಅನ್ನ ಅಷ್ಟೇ. ಗುಣಕ ಮಾಡಿರೋದು.
ಬೇಲ್ಪುರಿ ಮಾಡ್ಕೊಂತವಳೆ.
ಹಂಗೂ ಕಪ್ಕಾಗೋದಲ್ವ ಕಣ್ಣೆ?
ಮ್ಯಾಲೆ ಬಸ್ಕೋಬೇಕು.
ಹ್ಮ್.
ಸೊ ಇನ್ನು ಕಜ್ಜಾಯ ಬುತ್ತಿಗೋಸ್ಕರ ಕಜ್ಜಾಯ, ಚಿರೋಟಿ, ಕರ್ಜಿಕಾಯಿ ಎಲ್ಲನೂ ಕೂಡ ಮಾಡಿ ಆಯ್ತು. ಇನ್ನು ತಿಂಡಿ ಎಲ್ಲ ಬೇಯಿಸಿ ಎಲ್ಲ ಆದ್ಮೇಲೆ ನಾನು ಅಚ್ಚಳಿಗೆ ಹೋಗೋಣ ಅಂತೇಳಿ ರೆಡಿ ಆದೆ. ಹಾಗೇನೆ ಬರ್ತಾ ಅಶ್ ಅಕ್ಕ ಅರ್ಶಿನ ಕುಂಕುಮ ಕೊಟ್ರು, ಅದನ್ನು ಕೂಡ ತಗೊಂಡು ನಾನು ನಮ್ಮ ಮನೆಗೆ ಹೊರಟೆ. ಸೊ ಶಿವನು ಕೂಡ ಬಂದಿದ್ರು ಕರ್ಕೊಂಡು ಹೋಗೋಕೆ. ಇದಾಗಿತ್ತು ಇವತ್ತಿನ ವ್ಲಾಗ್, ಅಮ್ಮು ಮದ್ವೆ ವ್ಲಾಗ್, ಹಾಗೇನೆ ಕಜ್ಜಾಯ ಬುತ್ತಿದ್ದು ವ್ಲಾಗ್. ಈ ವ್ಲಾಗ್ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.